ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. B S N L SIM use ಮಾಡ್ತಿದ್ದೀರಾ, ಆದರೆ ನಿಮಗೆ ನೆಟ್ವರ್ಕ್ ಸರಿಯಾಗಿ ಸಿಗ್ತಾ ಇಲ್ವಾ, ಅಥವಾ ಇಂಟರ್ನೆಟ್ ಸರಿಯಾಗಿ ಬರ್ತಾ ಇಲ್ವಾ, ಫೋರ್ ಜಿ ಇಂಟರ್ನೆಟ್ ಸಿಗ್ತಾ ಇಲ್ವಾ, ಅಥವಾ ತ್ರೀ ಜಿ ಪ್ರಾಪರಾಗಿ ನಿಮಗೆ ಬರ್ತಾ ಇಲ್ವಾ? ಹಾಗಾದರೆ ನೀವು ಏನು ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಎ ಪಿ ಎನ್ ಸೆಟ್ಟನ್ನು ಮಾಡಿದರೆ ಸಾಕು, ನೀವು ನಿಮ್ಮ B S N L network full network ಬರುತ್ತೆ, ಜೊತೆಗೆ ನಿಮಗೆ ಹೈ ಸ್ಪೀಡ್ ಇಂಟರ್ನೆಟ್ ಬರುತ್ತೆ. ಹೌದು, ಫೈವ್ ಜಿ ಇಂಟರ್ನೆಟ್ ಬರಲ್ಲ, ಬಟ್ ನಿಮಗೆ ಫೋರ್ ಜಿಯಲ್ಲಿ ಅಥವಾ ತ್ರೀ ಜಿಯಲ್ಲಿ ನಿಮಗೆ ಹೈ ಸ್ಪೀಡ್ ಇಂಟರ್ನೆಟ್ ಬರುತ್ತೆ. ಸೊ ಇಲ್ಲಿ ತನಕ ನಿಮಗೆ ಎಷ್ಟು ಇಂಟರ್ನೆಟ್ ಸ್ಪೀಡ್ ಬರ್ತಿತ್ತು ಅದಕ್ಕಿಂತ ಮೂರು ಪಟ್ಟು ಸ್ಪೀಡಾಗಿ ನಿಮಗೆ ಇಂಟರ್ನೆಟ್ ಬರುತ್ತೆ, ಜೊತೆಗೆ ನಿಮಗೆ ಫುಲ್ ನೆಟ್ವರ್ಕ್ ಬರುತ್ತೆ. ಹಾಗಾದರೆ ನೀವು ಎ ಪಿ ಎನ್ ಸೆಟ್ಟಿಂಗ್ ಯಾವುದು, ನೀವು ಯಾವ ರೀತಿ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಸ್ಪೆಷಲಾಗಿ ಯಾರೆಲ್ಲ ಬಿ ಎಸ್ ಎನ್ ಎಲ್ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಿ, ಸೊ ಅಥವಾ ಬಿ ಎಸ್ ಎನ್ ಎಲ್ ಸಿಮ್ಮನ್ನೇ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಪ್ರತಿಯೊಬ್ಬರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫ್ರೆಂಡ್ಸ್, ಮೊದಲನೇದಾಗಿ ವಿಡಿಯೋಗೊಂದು ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಫಸ್ಟ್ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೀವು ಇಲ್ಲಿ ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಾ ಅದನ್ನು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಬಿ ಎಸ್ ಎನ್ ಎಲ್ ಆದರೆ ಬಿ ಎಸ್ ಎನ್ ಎಲ್ ಅಂತ ಹಾಕಿ, ಏರ್ಟೆಲ್ ಆದರೆ ಏರ್ಟೆಲ್ ಅಂತ ಹಾಕಿ, ಅಥವಾ ಎರಡು ಸಿಮ್ ಯೂಸ್ ಮಾಡಿದರೆ ಅದನ್ನು ಹಾಕಿ, ಅಥವಾ ಜಿಯೋ ಸಿಮ್ ಯೂಸ್ ಮಾಡ್ತೀರಿ ಜಿಯೋ ಸಿಮ್ ಅಂತ ಈ ರೀತಿಯಾಗಿ ಪ್ರತಿಯೊಬ್ಬರು ಈ ರೀತಿಯಾಗಿ ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತೀರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕೆ ನಾವು ಯಾವುದೊಂದು ವಿಡಿಯೋ ಹಾಕಿದ್ರು ಕೂಡ ನೂರಕ್ಕೆ ನೂರು ವರ್ಕ್ ಆಗುತ್ತೆ ವಿಡಿಯೋ ಹಾಕ್ತೀವಿ, ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಮೊಬೈಲಲ್ಲಿ ನೀವು ಬಿ ಎಸ್ ಎನ್ ಎಲ್ ಸಿಮ್ಮನ್ನು ಯೂಸ್ ಮಾಡ್ತಿದ್ರೆ ಯಾವ ರೀತಿ ನಿಮ್ಮ ಫುಲ್ ನೆಟ್ವರ್ಕ್ ಬರೋ ಹಾಗೆ ಯಾವ ರೀತಿ ಮಾಡ್ಬೋದು, ಜೊತೆಗೆ ನಿಮ್ಮ ಇಂಟರ್ನೆಟ್ನ ಸ್ಪೀಡನ್ನು ಯಾವ ರೀತಿ ನೀವು ಜಾಸ್ತಿ ಮಾಡ್ಬೋದು, ನಿಮಗೆ ಒಂದು ಎ ಹೊಸ ಎ ಪಿ ಎನ್ ಸೆಟ್ಟಿಂಗನ್ನು ಮಾಡೋ ಮೂಲಕ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ B S N L SIM use ಮಾಡ್ತಿದ್ದೀರಿ, ಹೈ ಸ್ಪೀಡ್ ಇಂಟರ್ನೆಟ್ ನೀವು ಬೇಕಂತ ಕಾಯ್ತಾ ಇದ್ದೀರಿ, ಸೊ ಎಲ್ಲರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮೊದಲದಾಗಿ ನೀವು ಮಾಡಬೇಕಾಗಿರೋ ಫ್ರೆಂಡ್ಸ್, ಇಲ್ಲಿ ಮೊದಲದಾಗಿ ನಿಮ್ಮ ಮೊಬೈಲಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಅಂತ ಬರುತ್ತೆ, ಕೆಲವೊಂದು ಫೋನಲ್ಲಿ ಸಿಮ್ ನೆಟ್ವರ್ಕ್ ಅಂತ ಬರುತ್ತೆ. ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಿ, ಅಂದರೆ ಬಿ ಎಸ್ ಎನ್ ಎಲ್ ಸಿಮ್ ಯಾವ ಸಿಮ್ಮಲ್ಲಿದೆ, ಸಿಮ್ ಒನ್ನಲ್ಲಿದೆಯಾ ಟೂ ಅಲ್ಲಿದೆಯಾ, ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಕೆಳಗೆ ನೋಡ್ಬೋದು ಆಕ್ಸೆಸ್ ಪಾಯಿಂಟ್ ನೇಮ್ ಅಂತ ಬರುತ್ತೆ, ಕೆಲವೊಂದು ಫೋನಲ್ಲಿ ಎ ಪಿ ಎನ್ ಅಂತ ಬರುತ್ತೆ. ಇದನ್ನು ಇಲ್ಲಿ ನೀವು ಸೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಡಿಫಾಲ್ಟ್ ಆಗಿರುವಂಥ ಎ ಪಿ ಎನ್ ನಿಮಗೆ ಇಲ್ಲಿ ಕಾಣಿಸುತ್ತೆ. ನೀವು ಇಲ್ಲಿ ಏನು ಮಾಡಬೇಕಾಗಿರೋದು, ಹೊಸ ಎ ಪಿ ಎನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಆ್ಯಡ್ ಅಂತ ಬರುತ್ತೆ, ಇಲ್ಲಾಂದರೆ ಇಲ್ಲಿ ಪ್ಲಸ್ ಇದೆಯಲ್ಲ, ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದಾಗ ಫ್ರೆಂಡ್ಸ್ ನೀವು ಇಲ್ಲಿ ಹೊಸ ಎ ಪಿ ಎನನ್ನು ಸೆಟ್ ಮಾಡಬೇಕಾಗುತ್ತೆ ನಿಮ್ಮ ಬಿ ಎಸ್ ಎನ್ ಎಲ್ ಸಿಮ್ಗೆ. ಆವಾಗ ನಿಮಗೆ ನೆಟ್ವರ್ಕ್ ಬೂಸ್ಟ್ ಆಗುತ್ತೆ, ಜೊತೆಗೆ ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಆಗುತ್ತೆ, ಜೊತೆಗೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಯಾವ ರೀತಿ ಸೆಟ್ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡ್ಬೋದು ಇಲ್ಲಿ ನೇಮ್ ಅಂತ ಇದೆ, ನೇಮಲ್ಲಿ ನೀವು ಬರೀಬೇಕಾಗುತ್ತೆ. ಗೈಸ್, ನೇಮಲ್ಲಿ ಇಲ್ಲಿ B S N L rapid net ನೋಡ್ಬೋದು, ಸ್ಪೇಸ್ ಬಿಟ್ ಮಾಡಬೇಕಾಗುತ್ತೆ. ಎಲ್ಲ ಫಸ್ಟ್ ಲೆಟ್ರು ಕ್ಯಾಪಿಟಲ್ ಲೆಟ್ರ್ ಇರಬೇಕಾಗುತ್ತೆ. B S N L rapid net ಅಂತ ನೀವು ಬರೀಬೇಕಾಗುತ್ತೆ. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ಎ ಪಿ ಎನ್ ಅಂತ ನೋಡ್ಬೋದು, ಎ ಪಿ ಎನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎ ಪಿ ಎನ್ನಲ್ಲಿ rapid net B S N L beta ನೋಡ್ಬೋದು, ಎಲ್ಲಿ ಸ್ಮಾಲ್ ಲೆಟ್ರ್ ಇದೆ ಎಲ್ಲಿ ಕ್ಯಾಪಿಟಲ್ ಲೆಟ್ರ್ ಇದೆ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ನಂತರ ಇದೇ ರೀತಿಯಾಗಿ ನೀವು ಬರೀಬೇಕಾಗುತ್ತೆ, ಇಲ್ಲಾಂದರೆ ಇದು ವರ್ಕ್ ಆಗಲ್ಲ. ಇದಾದ ನಂತರ ಪ್ರಾಕ್ಸಿ ಪೋರ್ಟ್ ಮತ್ತು ಏನು ಚೇಂಜ್ ಮಾಡ್ಕೋಗ್ಬಿಡಿ. ನೆಕ್ಸ್ಟ್ ಇಲ್ಲಿ ಯೂಸರ್ ನೇಮ್ ಇದೆ, ಯೂಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಯೂಸರ್ ನೇಮಲ್ಲಿ speed bot dot rapid net ನೋಡ್ಬೋದು. ಎಲ್ಲೆಲ್ಲಿ ಸ್ಮಾಲ್ ಲೆಟರ್ ಇದೆ, ಎಲ್ಲಿ ಕ್ಯಾಪಿಟಲ್ ಲೆಟರ್ ಇದೆ, ಇದೇ ರೀತಿಯಾಗಿ ನೀವು ಬರೀಬೇಕಾಗತ್ತೆ. ಇದೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಇದು ವರ್ಕ್ ಆಗಲ್ಲ. ಇಲ್ಲಿ ಯೂಸರ್ ನೇಮ್ ಆದ ನಂತರ ಪಾಸ್ವರ್ಡ್ ನೀವು ಏನು ಸೆಟ್ ಮಾಡೋಕ್ಕಾಗತ್ತಿಲ್ಲ. ನಂತರ ಇಲ್ಲಿ ಸರ್ವರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ವರಲ್ಲಿ ನೀವು ಬರೀಬೇಕಾಗತ್ತೆ ಸ್ಮಾಲ್ ಲೆಟ್ರಲ್ಲಿ ಡಬ್ಲ್ಯೂ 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 ಡಾಟು, ನಂತರ ಸ್ಮಾಲ್ ಲೆಟ್ರಲ್ಲಿ B S N L B S N L dot C O dot in I N ನೋಡ್ಬೋದು. ಇದೇ ರೀತಿಯಾಗಿ ನೀವು ಇಲ್ಲಿ ಸರ್ವರಲ್ಲಿ ಬರೀಬೇಕಾಗುತ್ತೆ. ನಂತರ ನೀವು ಇಲ್ಲಿ ಎಮ್ ಎಮ್ ಎಸ್ ಸಿ ಏನು ಮಾಡುವಂತಾಗುತ್ತಿಲ್ಲ. Next M S proxy ಏನು ಸೆಟ್ ಮಾಡುವಂತಾಗುತ್ತಿಲ್ಲ. ನೆಕ್ಸ್ಟ್ ಇಲ್ಲಿ ಎಮ್ ಸಿ ಮತ್ತು ಎಮ್ ಎನ್ ಸಿ ಕೋಡ್ ಬರುತ್ತಲ್ಲ, ಇದು ನಿಮ್ಮ ಏರಿಯಾದಲ್ಲಿ ಡಿಪೆಂಡ್ ಆಗಿ ಆಟೋಮೆಟಿಕ್ಕಾಗಿ ಕೋಡ್ ಇಲ್ಲಿ ಬರುತ್ತೆ. ಅದನ್ನು ನೀವು ಏನು ಚೇಂಜ್ ಮಾಡ್ಕೋ ಚೇಂಜ್ ಮಾಡ್ಕೋಗ್ಬೇಡಿ, ಇಲ್ಲಿ ಏನಿದೆ ಅದೇ ರೀತಿಯಲ್ಲಿ ಇರಲಿ. ನಂತರ ಅಥೆಂಟಿಕೇಷನ್ ಟೈಪ್ ಇದೆ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಎ ಪಿ ಎನ್ ಟೈಪ್ ಇದೆ, ಇಲ್ಲಿ not not set ಅಂತಿದೆ. ಇಲ್ಲಿ ನೀವು ಇದನ್ನು ನೀವು ಮುಟ್ಟೋಕೆ ಹೋಗ್ಬಿಡಿ, ಏನಿದೆ ಹಾಗೆ ಇರಲಿ. ನಂತರ ಇಲ್ಲಿ ಎ ಪಿ ಎನ್ ಪ್ರೋಟೋಕಾಲ್ ಇದೆ, ಇಲ್ಲಿ ನೀವು ಮಾಡಬೇಕಾಗಿರೋದು ಇಲ್ಲಿ I P V bar four ಮತ್ತು I P six ಇದೆಯಲ್ಲ, ಲಾಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ರೋಮಿಂಗ್ ಪ್ರೋಟೋಕಾಲ್ ಇದೆ, ಇದು ಕೂಡ last option I P V four bar I P V ಸಿಕ್ಸನ್ನು select ಮಾಡ್ಕೊಳ್ಳಿ. ಇಷ್ಟಾದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಸೆಟ್ಟಿಂಗ್ ಬರುತ್ತೆ, ಅದು ಬಂದುಬಿಟ್ಟು ಇಲ್ಲಿ ಬೆರರ್ ಸೆಟ್ಟಿಂಗು. ಬೆರರ್ ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಇಲ್ಲಿ not specified ಅಂತ ಇರುತ್ತೆ, ಅದನ್ನು ಅನ್ಟಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಮಾಡಬೇಕಾಗಿತ್ತು ಎಲ್ ಟಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಫಸ್ಟ್ ಆಪ್ಷನು ಎಲ್ ಟಿ ಆದ ನಂತರ ನೆಕ್ಸ್ಟ್ ಇಲ್ಲಿ H S U P A ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ next G P R S ನೋಡ್ಬೋದು. ಈ ಮೂರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೂರು ಸೆಲೆಕ್ಟ್ ಮಾಡಿದ ನಂತರ ನಂತರ ಜಸ್ಟ್ ಇಲ್ಲಿ ಬ್ಯಾಕ್ ಬನ್ನಿ. ನಂತರ ಇನ್ನೊಂದು ಆಯ್ಕೆ ನೋಡ್ಬೋದು ಇಲ್ಲಿ ಲಾಸ್ಟ್ ಆಪ್ಷನ್ನು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟು ಇಷ್ಟು ನೋಡ್ಬೋದು. ಇನ್ನೊಮ್ಮೆ ಬೇಕಿದ್ರೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಎ ಪಿ ಎನ್ ಏನಾದರೂ ಮಿಸ್ಟೇಕ್ ಆಗಿದೆ, ಇನ್ನೊಮ್ಮೆ ಕರೆಕ್ಟಾಗಿ ಸ್ಪೆಲ್ಲಿಂಗನ್ನು ಒಮ್ಮೆ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ನಂತರ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇವಾಗ ಇಲ್ಲಿ ಎ ಪಿ ಎನ್ ಕ್ರಿಯೇಟ್ ಆಗಿರುತ್ತೆ. ನಂತರ ಇಲ್ಲಿ ಕೆಳಗೆ B S N L rapid net ಅಂತ ಇರುತ್ತೆ, ನೀವು ಕ್ರಿಯೇಟ್ ಮಾಡಿದಿರಲ್ಲ, ಅದನ್ನು ಈ ರೀತಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ನಂತರ ಇಷ್ಟು ಮಾಡಿದಾಗ ನೆಕ್ಸ್ಟ್ ಬ್ಯಾಕ್ ಹೋಗಿ, ಬ್ಯಾಕ್ ಹೋದ ನಂತರ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನನ್ನು ನೀವು ಒಮ್ಮೆ ರೀಸ್ಟಾರ್ಟ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡಬೇಕಾಗುತ್ತೆ. ಇಷ್ಟು ಮಾಡ್ತಿದ್ದಂಗೆ ನಿಮ್ಮ ಫೋನ ಇಂಟರ್ನೆಟ್ ಬಂದುಬಿಟ್ಟು ಎಷ್ಟು ಸ್ಪೀಡ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಆಮೇಲೆ ಪ್ರತಿಯೊಬ್ಬರು ಚೆಕ್ ಮಾಡಿ ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವೀಡಿಯೋಗಳಿಗೋಸ್ಕರ.